Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಟೈಮ್ ಬಂದು ಆಲ್ರೆಡಿ 4:45, ಬೆಳಗಿನ ಜಾವ 4:45 ಆಗಿದೆ. ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಸ್ನಾನ ಮಾಡಿ ಎಲ್ಲ ಆಯಿತು. ಇವಾಗ ಪೂಜೆ ಮಾಡಬೇಕು. ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ಆಷಾಢ ಶುಕ್ರವಾರದಲ್ಲಂತೂ ನಾನು ಯಾವಾಗಲೂ ಮಿಸ್ ಮಾಡಲ್ಲ. ಬೆಳಗ್ಗೆ ಬೇಗನೆ ಎದ್ದು ಎಷ್ಟೇ ಶ್ರಮ ಆದರೂ ಪರವಾಗಿಲ್ಲ, ಒಂದು 3 ವಾರನಾದ್ರೂ, ಯಾಕಂದರೆ ಕಂಪಲ್ಸರಿ 4 ವಾರ ಮಾಡೋದಕ್ಕಾಗಲ್ಲ, ಹೆಣ್ಮಕ್ಳಿಗೆ ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ ಇರುತ್ತಲ್ವ. ಹಾಗಾಗಿ ಕೊನೆ ಪಕ್ಷ ಒಂದು 3 ವಾರನಾದರೂ ಕಂಟಿನ್ಯೂಸ್ ಆಗಿ ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಹಾಗಾಗಿ ಇವತ್ತು ಬೇಗನೆ ಎದ್ದೆ ಪೂಜೆ ಮಾಡೋಣ ಅಂತ ಹೇಳಿ. ಬನ್ನಿ ಇವಾಗ ಪೂಜೆ ಮಾಡೋಣ. ಆಷಾಢದಲ್ಲಿ ತುಂಬ ವಿಶೇಷ ಅಂತ ಹೇಳ್ತಾರೆ, ಹಾಗಾಗಿ ನಾನು ಯಾವಾಗ ಮಿಸ್ ಮಾಡಿದ್ರೂ ಆಷಾಢ ಶುಕ್ರವಾರದಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ. ಬೇಗ ಎದ್ದು ಸ್ವಲ್ಪ ಸ್ಟ್ರೈನ್ ಆದರೂ ಪರವಾಗಿಲ್ಲ, ಹಿಂದಿನ ದಿನ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡುವಂಥದ್ದು. ಹೂವೆಲ್ಲ ತೊಗೊಂಡೋಗೋಣ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ದೀಪ ಹಚ್ಚಬೇಕು ಮತ್ತು ಉಪ್ಪಿನ ದೀಪ ಒಂದು ಹಚ್ಚೋದಕ್ಕೆ ರೆಡಿ ಮಾಡ್ಕೋಬೇಕು. ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡಿ ಹೂವು ಇಟ್ಟು ಬಂದುಬಿಡ್ತೀನಿ, ಆಮೇಲೆ ಉಪ್ಪಿನ ದೀಪ ಎಲ್ಲ ಹಚ್ಚೋದಕ್ಕೆ ರೆಡಿ ಮಾಡ್ಕೋತೀನಿ.
ನಾನು ಆವಾಗಲೇ ಹೇಳ್ದಾಗೆ ನಾನು ಆಷಾಢ ಮಾಸದಲ್ಲಿ ಉಪ್ಪಿನ ದೀಪನ ಹಚ್ತೀನಿ. ಕೆಲವೊಬ್ಬರು ಉಪ್ಪಿನ ದೀಪ ನಮ್ಗೆ ಆಗಿ ಬರುತ್ತಾ, ಹಚ್ಬೋದಾ ಹಚ್ಬಾರ್ದಾ ಅಂತ ಕೇಳ್ತಾರೆ. ನಿಮ್ಗೆ ಅಷ್ಟೊಂದು ಮನಸ್ಸಿಗೆ ಏನಾದ್ರೂ ಅನುಮಾನ ಇದ್ದರೆ ಕೆಲವೊಂದು ಸರಿ ನೀವೆಲ್ಲಾದರೂ ಕೇಳ್ತೀರಲ್ವ, ಆ ರೀತಿ ಪುರೋಹಿತರನ್ನ ಕೇಳಿಬಿಟ್ಟೇನೆ ದೀಪ ಹಚ್ಚಿ. ಫಸ್ಟು ನಾನು ಸ್ಟಾರ್ಟಿಂಗ್ ಹಚ್ಬೇಕಾದ್ರೆ ತುಂಬ ಭಯ ಭಯ ಅಂತ ಅನ್ನಿಸ್ತಾಯಿತ್ತು, ಹಚ್ಚಿದ್ರೆ ಒಳ್ಳೆಯದಾಗುತ್ತೋ ಏನೋ ಅಂತ ಹೇಳಿ. ಆ ರೀತಿ ನನಗೇನೂ ಆಗಲಿಲ್ಲ. ನಾನು ಯಾವುದು ಒಂದು ಮನಸ್ಸಲ್ಲಿ ಏನು ಆಸೆನ ಇಟ್ಕೊಂಡು ಉಪ್ಪಿನ ದೀಪನ ಹಚ್ಚಿದ್ದೀನೋ ಅದೆಲ್ಲದೂ ನಿಜವಾಗ್ಲೂ ನನಗಾಗಿದೆ. ನನ್ನ ಅನುಭವದ ಮಾತು ಇದು, ಬೇರೆ ನಾನು ಯಾರನ್ನೂ ಆಯ್ಕೆಯಾಗಿ ತೊಗೊಂಡಿಲ್ಲ. ಇವಾಗಲೂ ಸೇರಿಸಿ ನಾನು ಒಂದು ಐದಲ್ಲ 4 ವರ್ಷ ಆಯಿತು ದೀಪ ಹಚ್ಚೋದಕ್ಕೆ ಶುರು ಮಾಡಿ. ಫಸ್ಟು ಒಂದು ಮಣ್ಣನ್ನು ಪ್ಲೇಟ್ ಥರ ತೊಗೋಬೇಕು. ಅದ್ರ ಒಳಗಡೆ ಅದನ್ನು ಫಸ್ಟು ನೀಟಾಗಿ ದೀಪ, 2 ದೀಪ ಬೇಕಾಗುತ್ತೆ, ಒಂದು ಮಣ್ಣಿನ ತಟ್ಟೆ ಬೇಕಾಗುತ್ತೆ. ಅದನ್ನೆಲ್ಲ ನಾನು ನೀಟಾಗಿ ಒಂದು ಮಡಿ ನೀರಲ್ಲಿ ವಾಶ್ ಮಾಡಿಕೊಂಡು ಆಮೇಲೆ ಎಲ್ಲದಕ್ಕೂ ಅರಿಶಿನ ಕುಂಕುಮನ ಇಡಬೇಕು. ನಾನು ಕೆಳಗಡೆ ಪ್ಲೇಟ್ ಇದೆಯಲ್ಲ ಅದಕ್ಕೆ ಅಕ್ಷತೆನ ಮಾಡಿ ಅದರೊಳಗಡೆ ಹಾಕಿದ್ದೀನಿ. ಆದಷ್ಟು ಹೆಣ್ಣು ದೇವತೆಗಳಿಗೆ ಪೂಜೆ ಮಾಡ್ತಾಯಿದ್ದೀವಿ ಅಂತ ಅಂದಾಗ ಕೆಂಪು ಅಕ್ಷತೆನ ಮಾಡ್ಕೊಳ್ಳಿ, ತುಂಬಾ ಪ್ರಿಯವಾದದ್ದು ಅಕ್ಷತೆ ಹೆಣ್ಣು ದೇವರುಗಳಿಗೆ ಮಾತ್ರ, ತುಂಬ ಒಳ್ಳೆಯದಂತೆ. ನನಗೂ ಗೊತ್ತಿರಲಿಲ್ಲ, ನಾನು ಯಾರಿಂದನೋ ತಿಳ್ಕೊಂಡಿದ್ದೀನಿ. ಮತ್ತು ಫಸ್ಟು ನೀವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತ ಅಂದರೆ, ನಿಮಗೆ ಏನು ಅನಿಸುತ್ತೋ ಅದನ್ನ ಮನಸ್ಸಲ್ಲಿ ಅಂದ್ಕೊಂಡು ಉಪ್ಪನ್ನು ದುಡ್ಡು ಕೊಟ್ಟು ಹೊರಗಡೆಯಿಂದ ಒಂದು ಪ್ಯಾಕೆಟ್ನ ತೊಗೊಂಬನ್ನಿ. ಯಾವುದೇ ಕಾರಣಕ್ಕೂ ಮನೇಲಿರುವಂಥದ್ದನ್ನು ಏನೇ ಇದಾದ್ರೂ ಯೂಸ್ ಮಾಡಬೇಡಿ. ಅದು ನಿಮ್ಮ ಮನೇಲಿ ಸ್ಟಾಕ್ ಇದ್ದರೂ ಪರವಾಗಿಲ್ಲ, ನೀವು ದುಡ್ಡು ಕೊಟ್ಟು ಅಂಗಡಿಯಿಂದ ತೊಗೊಂಬಂದು ಅದನ್ನು ದೇವ್ರ ಮನೇಲಿಟ್ಟು ನೀಟಾಗಿ ಮಡಿಯಿಂದ ಪೂಜೆ ಮಾಡಿ. ನಿಜವಾಗ್ಲೂ ಇದು ಒಳ್ಳೆಯದಾಗುತ್ತೆ. ಕೆಳಗಡೆ ಒಂದು ಪ್ಲೇಟ್ ತೊಗೊಂಡಿದ್ದೀನಲ್ಲ, ಮಣ್ಣಿನ ಪ್ಲೇಟು, ಅದರೊಳಗಡೆ ನಾನು ಕೆಂಪು ಅಕ್ಷತೆನ ಹಾಕ್ತಾಯಿದ್ದೀನಿ. ಮತ್ತು ಒಂದು ದೊಡ್ಡ ದೀಪ ತೊಗೊಂಡಿದ್ದೀನಿ, ಅದ್ರ ಒಳಗಡೆ ಒಂದು ಪುಟ್ಟ ದೀಪ ಇಟ್ಟು ದೀಪ ಹಚ್ಚೋದು ಅಂತ ಹೇಳ್ಬಿಟ್ಟು ಒಂಚೂರು ಅಷ್ಟೇನೇ, ಆ ದೀಪಕ್ಕೂ ಈ ದೀಪಕ್ಕೂ ವ್ಯತ್ಯಾಸ. ಮತ್ತು ಮೂರಿಡಿ ಉಪ್ಪನ್ನು ತೊಗೋಬೇಕು. ಮೂರಿಡಿ ಅಂದರೆ ನಮ್ಮ ಮುಷ್ಟಿ ಅದರೊಳಗಡೆ ಕ್ಲೋಸ್ ಆಗಬೇಕು, ಸರಿನಾ? ಒಂದೊಂದು ಮುಷ್ಟಿ ತೊಗೊಂಡು ನಿಮ್ಮ ಅನಿಸಿಕೆ ಏನಿದೆಯೋ, ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ಬೇಡ್ಕೊಂಡು ಬೇಡ್ಕೊಂಡು ಮೂರು ಮುಷ್ಟಿ ಮಾತ್ರ ಆ ಉಪ್ಪಿನ ದೀಪ ಇದೆಯಲ್ಲ, ದೀಪದೊಳಗಡೆ ಮೂರು ಮುಷ್ಟಿ ಉಪ್ಪನ್ನು ಅದರೊಳಗಡೆ ಹಾಕಿ ಲಕ್ಷ್ಮೀ ದೇವಿನ ಬೇಡ್ಕೊಳ್ಳಿ. ಇದು ಲಕ್ಷ್ಮೀ ದೇವಿಗೋಸ್ಕರನೇ ಹಚ್ಚುವಂಥ ದೀಪ. ಲಕ್ಷ್ಮೀ ದೇವ್ರಿಗೆ ತುಂಬ ಪ್ರಿಯವಾದದ್ದು ಅಂದರೆ ಉಪ್ಪಿನ ದೀಪ ಅಂತೆ, ಹಾಗಾಗಿ ಅದನ್ನು ಹಚ್ತಾರೆ. ಆ ದೀಪದೊಳಗಡೆ ನಾವು ಇನ್ನೂ ಒಂದು ದೀಪನ ಹಾಕಿ ಜೋಡಿ ಬತ್ತಿನ ಹಾಕಬೇಕು, ಯಾವತ್ತೂ ಒಂಟಿ ಬತ್ತಿನ ಹಾಕಬೇಡಿ. ತುಂಬ ಮಡಿಯಿಂದ ಮಾಡಬೇಕು, ನಾನ್ ವೆಜ್ ಏನೂ ಮಾಡೋ ಹಾಗಿಲ್ಲ ಮನೇಲಿ, ತುಂಬ ಮಡಿಯಿಂದನೇ ಇರಬೇಕು ಈ ದೀಪವನ್ನು ಹಚ್ಚಬೇಕಾದ್ರೆ. ನಮ್ಮ ಮನೇಲಿ ಒಂದು ಪುಟಾಣಿ ಲಕ್ಷ್ಮಿ ವಿಗ್ರಹ ಇದೆ, ಹಾಗಾಗಿ ನಾನು ಅದಕ್ಕೆ ನೆನೆ ದೀಪನ ಹಚ್ತೀನಿ. ಉಪ್ಪಿನ ದೀಪ ಹಚ್ಚಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಾನು ಆವಾಗಲೇ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಮನೇಲಿರೋ ಉಪ್ಪನ್ನು ಯೂಸ್ ಮಾಡಬೇಡಿ. ಮತ್ತು ಎರಡು ದೀಪ, ಒಂದು ಮಣ್ಣಿನ ತಟ್ಟೆ ಬೇಕಾಗುತ್ತೆ. ಕೆಂಪು ಅಕ್ಷತೆನ ಯೂಸ್ ಮಾಡಿ ಉಪ್ಪನ್ನು ನೀಟಾಗಿ ಮೂರು ಮುಷ್ಟಿನ ಬೇಡ್ಕೊಂಡು ದೇವ್ರ ಹತ್ರ ನೀವು ಹಾಕಿ ಅದ್ರ ಮೇಲೆ ದೀಪನ ಇಟ್ಟು ನೀಟಾಗಿ ಎಣ್ಣೆ ಬಿಟ್ಟು ದೀಪ ಹಚ್ಚಿ. ತುಪ್ಪದಲ್ಲೂ ಹಚ್ಬೋದು, ಆದರೆ ನಾನು ನಾರ್ಮಲ್ಲು ಎಣ್ಣೆನೇ ಬಿಟ್ಟು ದೀಪ ಹಚ್ತಾಯಿದ್ದೀನಿ. ಮತ್ತು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು ಅಂದರೆ ಕೆಂಪು ಹೂ. ನಾನು ಮತ್ತು ಹಳದಿ ಕೆಂಪು ಎರಡನ್ನೂ ಹೂನ ಇಟ್ಟು ಅಲಂಕಾರ ಮಾಡ್ಕೋತಾ ಇದ್ದೀನಿ. ಇದನ್ನು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಉತ್ತರಾಭಿಮುಖವಾಗಿ ಇಟ್ಟು ನೀವು ದೀಪನ ಹಚ್ಚಬೇಕು. ಅದನ್ನು ನೋಡಿ ನೀಟಾಗಿ ನಿಧಾನಕ್ಕೆ ಹಚ್ಚಿ, ಮತ್ತು ಹೆಂಗೆಂಗೋ ಹಚ್ಚಬೇಡಿ, ಉತ್ತರಾಭಿಮುಖವಾಗಿಯೇ ದೀಪನ ಹಚ್ಚಬೇಕು. ನಾನು ಲಕ್ಷ್ಮೀ ವಿಗ್ರಹನೂ ಸುಧಾ ಆ ಕಡೆಯೇ ಇದೆ ನಮ್ಮ ಮನೇಲಿ, ಹಾಗಾಗಿ ನಾನು ಆ ಕಡೆನೇ ಮುಖ ಮಾಡಿ ಇಟ್ಟು ದೀಪನ ಹಚ್ತಾ ಇದ್ದೀನಿ. ಹಚ್ಚಿ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ಮತ್ತು ಈ ದೀಪನ ಯಾವುದೇ ಕಾರಣಕ್ಕೂ ನೀವು ಬೆಂಕಿಪಟ್ಟಣದಲ್ಲಿ ಹಚ್ಚಬಾರ್ದು. ಫಸ್ಟು ನಮ್ಮ ದೇವ್ರ ದೀಪಗಳನ್ನ ಏನಿದೆಯೋ ಆ ದೀಪಗಳನ್ನ ಹಚ್ಕೊಂಡು ಆಮೇಲೆ ನಾವು ಗಂಧದ ಕಡ್ಡಿ ತೊಗೊಂಡು ಆ ಮಣ್ಣಿನ ದೀಪನ ಹಚ್ಚಬೇಕು. ಕೆಲವೊಬ್ಬರು ವರ್ಷ ಪೂರ್ತಿನೂ ಹಚ್ತಾರೆ, ಆದರೆ ನನಗೆ ಆ ಅಭ್ಯಾಸ ಇಲ್ಲ. ನಾನು ಬರೀ ಆಷಾಢ ಮಾಸದಲ್ಲಿ ಮಾತ್ರನೇ ಹಚ್ಚೋದು. ವರ್ಷ ಪೂರ್ತಿನೂ ನೀವು ಹಚ್ಬೋದು, ಅದು ಶುಕ್ರವಾರ ಮಾತ್ರ ಅಂತ ಹೇಳ್ತಾರೆ. ಕೆಲವೊಬ್ಬರು ಮಂಗಳವಾರನೂ ಹಚ್ಬೋದು ಅಂತಾರೆ, ಆದರೆ ನಾನು ಯಾವತ್ತೂ ಮಂಗಳವಾರ ಹಚ್ಚಿಲ್ಲ. ನಾನು ಪ್ರತಿ ಸರಿನೂ ಆಷಾಢ ಮಾಸದಲ್ಲಿ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ದೀಪನ ಹಚ್ಚುವಂಥದ್ದು. ಸಂಜೆ ಟೈಮ್ ಯಾವತ್ತೂ ನಾನು ಹಚ್ಚಿಲ್ಲ. ನೀವು ಸಂಜೆನೂ ಹಚ್ಕೋಬೋದು, ಆದರೆ ತುಂಬ ಮಡಿಯಿಂದ ಮಾಡಿ ಅಷ್ಟೇನೇನೆ.
ಮತ್ತು ಈ ದೀಪನೆಲ್ಲ ಹಚ್ಚಾದ್ಮೇಲೆ ಈ ಉಪ್ಪು ಮತ್ತು ಹೂವು ಅದಕ್ಕೆ ನಾನು ಏನೇನು ಬಳಸಿರ್ತೀನೋ ಅದೆಲ್ಲದನ್ನು ಒಂದು ಕವರ್ಗೆ ಹಾಕಿಟ್ಕೊಂಡು ಹರಿಯೋ ನೀರಿಗೆ ತೊಗೊಂಡೋಗಿ ಬಿಟ್ಬಿಡ್ತೀನಿ. ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ಯಾರು ತುಳಿಯಲ್ವಲ್ಲ ಆ ಜಾಗಕ್ಕೆ ಹಾಕಬೇಕು. ಉಪ್ಪನ್ನು ಆ ರೀತಿ ಹಾಕೋದ್ರಿಂದ ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಆಚೆ ಹೋಗುತ್ತೆ ಅನ್ನೋದು ಒಂದು ರೀಸನ್ನು. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು. ಮತ್ತು ಇನ್ನು ಕೆಲವರು ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಶ್ರಾವಣ ಮಾಸದಲ್ಲಿ ಏನು ಆಷಾಢ ಮಾಸದಲ್ಲಿ ಹಚ್ಬೇಕಾ, ಬೇರೆ ಟೈಮ್ ಹಚ್ಬಾರ್ದಾ ಅಂತ ನಾನು ಆವಾಗಲೇ ಹೇಳಿದ್ದೀನಿ. ವರ್ಷ ಪೂರ್ತಿ ನೀವು ದೀಪನ ಹಚ್ಬೋದು. ಇದಕ್ಕೆ ಅಂತಲೇ ಆಷಾಢ ಮಾಸ ಅಂತಲೇ ಏನಿಲ್ಲ. ಆದರೆ ನಾನು ಆಷಾಢ ಮಾಸದಲ್ಲೇ ಹಚ್ಚೋದು, ಬೇರೆ ಟೈಮಲ್ಲಿ ಹಚ್ಚಿಲ್ಲ. ನನ್ನ ಒಂದು ಅನುಭವದ ಮಾತು, ನಿಜವಾಗ್ಲೂ ನಂಬಿಕೆ ಇಟ್ಟು ಪೂಜೆ ಮಾಡಿ ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ನನಗದು ಆಲ್ರೆಡಿ ಆಗಿದೆ, ಹಾಗಾಗಿ ನಾನು ನಿಮಗೂ ಹೇಳ್ತಾ ಇದ್ದೀನಿ. ಉಪ್ಪಿನ ದೀಪನ ಆರಾಮ್ಸೆಯಲ್ಲಿ ಹಚ್ಬೋದು. ಅದೊಂದನ್ನೇ ಹಚ್ಬೇಕಾ, ಬೇರೆ ದೀಪಗಳನ್ನ ಹಚ್ಬಾರ್ದಾ ಅಂತಲೂ ಕೆಲವೊಬ್ಬರು ಕೇಳ್ತಾರೆ. ಆ ರೀತಿ ಏನೂ ಇಲ್ಲ, ನೀವೆಲ್ಲ ದೀಪಗಳನ್ನೂ ಹಚ್ಬೋದು, ದೇವ್ರ ದೀಪನೂ ಹಚ್ಬೋದು, ಇದನ್ನು ಹಚ್ಬೋದು. ಮತ್ತು ಇದನ್ನು ಹಚ್ಚಿದಾಗ ದೇವ್ರ ದೀಪ ಹಚ್ಬಾರ್ದಾ, ಆ ಥರ ಏನೂ ಇಲ್ಲ. ನೀವು ಎರಡೂ ದೀಪಗಳನ್ನ ಹಚ್ಕೋಬೋದು. ಫೈನಲ್ಲಾಗಿ ನನ್ನ ಪೂಜೆ ಆಯಿತು, ಉಪ್ಪಿನ ದೀಪನೂ ಬೆಳಗಿದ್ದು ಆಯಿತು. ನಾನು ಫಸ್ಟು ಉಪ್ಪಿನ ದೀಪನೇ ಫಸ್ಟು ಪೂಜೆ ಮಾಡ್ತೀನಿ. ಫಸ್ಟ್ ಉಪ್ಪಿನ ದೀಪನ ಪೂಜೆ ಮಾಡಿಬಿಟ್ಟು ಆಮೇಲೆ ತುಪ್ಪ ದೀಪಗಳನ್ನ ಹಚ್ಕೊಂಡು ಅದರಲ್ಲೂ ಬೆಳಗ್ಬಿಟ್ಟು ಆಮೇಲೆ ನಮ್ಮ ದೇವ್ರುಗಳಿಗೆ ನಾನು ಪೂಜೆನ ಮಾಡ್ತೀನಿ. ಅಂದರೆ ನಾವಿವಾಗ ಅದಕ್ಕೋಸ್ಕರನೇ, ಲಕ್ಷ್ಮೀ ದೇವಿಗೋಸ್ಕರನೇ ಅಂತಲೇ ಉಪ್ಪಿನ ದೀಪ ಹಚ್ಚಿರೋದ್ರಿಂದ ಫಸ್ಟು ನಾನು ಲಕ್ಷ್ಮೀ ದೇವಿಗೆ ಮತ್ತು ಉಪ್ಪಿನ ದೀಪಕ್ಕೇನೆ ಪೂಜೆನ ಮಾಡ್ತೀವಿ. ಎಲ್ಲರೂ ಹೇಳ್ತಾರೆ ಲಕ್ಷ್ಮಿ ಮತ್ತು ಬೇಳೆ ಇದೆಲ್ಲ ಲಕ್ಷ್ಮಿ ಅಂತೀನಿ, ಉಪ್ಪು ಬೇಳೆ ಇದು ಯಾವುದನ್ನು ಖಾಲಿ ಆಗಬಾರ್ದು, ಅದು ಮೇಯ್ನಾಗಿ ಮನೇಲಿ ಉಪ್ಪು ಖಾಲಿ ಆಗಬಾರ್ದು ಅಂತ ಹೇಳ್ತಾರೆ. ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಉಪ್ಪು ಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಲಕ್ಷ್ಮಿಗೆ ತುಂಬ ಪ್ರಿಯವಾದ ದೀಪ ಅಂದರೆ ಉಪ್ಪಿನ ದೀಪ. ಪೂಜೆ ಎಲ್ಲ ನೀಟಾಗಾಯಿತು, ಸಮಾಧಾನ ಆಯಿತು ನನಗಂತೂ. ಒಂಥರ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಅರ್ಲಿ ಮಾರ್ನಿಂಗು ಮನೇಲಿ ಒಂಥರ ಪಾಸಿಟಿವ್ ವೈಬ್ ಇರುತ್ತೆ ಅಂತಲೇ ಹೇಳ್ಬೋದು. ಒಂಥರ ಸಮಾಧಾನ ನನಗಂತೂ. ಆಷಾಢ ಶುಕ್ರವಾರ ಬಂದುಬಿಟ್ರೆ ಏನೋ ಒಂಥರ ಖುಷಿ, ನಮ್ಮ ಮನೇಲಿ ಹಬ್ಬ ಮಾಡ್ತಾಯಿದ್ದೀನೇನೋ ಅನ್ನುವಷ್ಟು ಖುಷಿಯಾಗುತ್ತೆ ನನಗೆ. ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀನಲ್ಲ ಆ ರೀತಿ ಫೀಲ್ ಆಗುತ್ತೆ. ನೀವು ಎಲ್ಲರೂ ಒಂದ್ಸರಿ ದೀಪನ ಹಚ್ಚಿ ನೋಡಿ. ನಾನು ಹೇಳಿದ್ನಲ್ಲ ಅದೇ ರೀತಿ ಪಾಲಿಸಿ ದೀಪನ ಹಚ್ಚಿ, ನಿಜವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಯಾರೆಲ್ಲ ಆಲ್ರೆಡಿ ಉಪ್ಪಿನ ದೀಪನ ಹಚ್ತಾ ಇದ್ದೀರಾ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ?
ಪೂಜೆ ಎಲ್ಲ ಆಯಿತು. ಟೈಮ್ ಬಂದು 6 ಗಂಟೆಗಿನ್ನ 5 ನಿಮಿಷ ಇದೆ. ಹಾಂ, ಆಯಿತು, ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಎಲ್ಲ ಆಯಿತು. ಇವಾಗ ರಕ್ಷಿಯವ್ರನ್ನ ಎಬ್ರಿಸ್ಬೇಕು. ಮಲ್ಕೊಬಿಟ್ಟವನೆ ಪಾಪ ರಕ್ಷಿನ ಮಲ್ಕವನೆ. ಇವಾಗ ಎಬ್ರಿಸ್ತೀನಿ, ಅವನ್ನ ಎಬ್ರಿಸ್ಬೇಕು. ಒಂದೊಂದು ಅರ್ಧ ಗಂಟೆ ಮಲಗಿರಲಿ, ಆಮೇಲೆ ಎಬ್ರಿಸ್ತೀನಿ. ಇವಾಗ ತಿಂಡಿಗೆ ಮಾಡೋಣ. ಇವಾಗ ರಕ್ಷಿಗೆ ಇನ್ನೇನು FA 1 start ಆಗ್ತಾಯಿದೆ, ಹಾಗಾಗಿ ಸ್ವಲ್ಪ ಅವನಿಗೆ ಬೆಳಗ್ಗೆನೇ ಟ್ಯೂಷನ್ ಇರುತ್ತೆ, ಅವನ್ನ ಕರ್ಕೊಂಡೋಗ್ಬಿಡೋದು ಸರ್ ಕೆಲಸ ಇರುತ್ತಲ್ವ. ಅವನಿಗೆ ಬೇಗನೆ ತಿಂಡಿ ಎಲ್ಲ ಮಾಡಿ ಕರ್ಕೊಂಡೋಗಿ ಬಿಡಬೇಕು. ನಂದೀಶ್ವರ ಹಾಲು ತೊಗೊಂಬಂದು ಇಟ್ಟಿದ್ದಾರೆ.
ರಾತ್ರಿನೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಬಿಟ್ಟಿರ್ತೀನಿ ಕಂಪಲ್ಸರಿ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋದಿಲ್ಲ. ತಿಂಡಿಗೆ ಬಂದು ಇವತ್ತು ದೋಸೆ ಮಾಡೋಣ ಅಂತ, ದೋಸೆ ಮಾಡಬೇಕು. ದೋಸೆಗೆ ಅಡ್ಲೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಗು ಮಾಡೋಣ ಅಂತ. ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು.
ಅಡುಗೆ ಮನೆಗೆ ಬಂದೆ. ಬಂದಿದ ತಕ್ಷಣ ನಾನು ಸಂಪಣ ನೋಡಿದೆ. ಅದಕ್ಕೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ, ಕೆಳಗಡೆ ಒಂಥರ ಗೋಲ್ಡನ್ ಕಲರ್ ಬರಬೇಕು ಅಂತ ಹೇಳಿದ್ರೆ ಶುಗರ್ನ ಅದಕ್ಕೆ ಹಾಕಿ ಇಡಬೇಕು. ಒಂಥರ ಗೋಲ್ಡನ್ ಕಲರಾಗಿ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಹಾಗಾಗಿ ಫಸ್ಟು ಒಂದು ಸ್ಪೂನ್ ಶುಗರ್ನ ಹಾಕಿ ನಾನು ಅದನ್ನು ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ, ದೋಸೆ ತುಂಬ ಚೆನ್ನಾಗಿ ಬರಲಿ ಅಂತ ಹೇಳಿಬಿಟ್ಟು. ಮತ್ತು ನಿಮಗೆ ಹೋಟೆಲ್ ಸ್ಟೈಲಲ್ಲೇ ಮಸಾಲೆ ದೋಸೆ ಬೇಕು ಅಂತ ಅನ್ನುವರು, ಆ ದೋಸೆ ಇನ್ನೇನು ಹಾಕ್ತೀವಿ ಅನ್ನೋ ಟೈಮಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು, ಮನೇಲಿ ಅಕ್ಕಿ ಹಿಟ್ಟಿರುತ್ತಲ್ಲ, ಅದನ್ನು ಹಾಕಿಟ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ರಕ್ಷಿಗೆ ಟಿಫನೆಲ್ಲ ಮಾಡಿ ಮತ್ತು ನಾನು ಸ್ವಲ್ಪ ಬಿಸಿನೀರನ್ನು ಕುಡಿದು ರಕ್ಷಿನ ಕರ್ಕೊಂಡೋಗಿ ಟ್ಯೂಷನ್ ಹತ್ರ ಬಿಟ್ಟು ಬಂದೆ. ಬಂದು ಪ್ರತಿ ವರ್ಷ ನಾನು ಈ ದೇವಸ್ಥಾನದಲ್ಲಿ ನಿಂಬೆಹಣ್ಣು ದೀಪ ಹಚ್ತೀನಿ. ಕೋಟೆ ಮಾರಮ್ಮನ ದೇವಸ್ಥಾನ ಅಂತೇಳಿ ತುಂಬಾ ಫೇಮಸ್ಸು ಮಾಗಡಿಲಿ ದೇವಸ್ಥಾನ. ಹಾಗಾಗಿ ಅಲ್ಲಿಗೆ ಬಂದೆ ಫಸ್ಟು ಇಲ್ಲಿ ದೀಪ ಹಚ್ಬಿಟ್ಟು ಹೋಗೋಣ ಅಂತ.
ಮಾರಮ್ಮನ ದೇವಸ್ಥಾನದಲ್ಲೆಲ್ಲ ಪೂಜೆ ಆಯಿತು. ಇವಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಂತೂ ಕೋಟೆ ಮಾರಮ್ಮನ ದೇವಸ್ಥಾನ ಅಂದರೆ ಫುಲ್ಲು ಫೇಮಸ್ಸು, ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಬೆಳಗ್ಗೆನೇ ಬಂದ್ಬಿಟ್ಟೆ ಅದಕ್ಕೇ ನಾನು. ಇವಾಗಲೇ ಆಲ್ರೆಡಿ ಒಂದು 10 ಜನ ಏನೋ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋದರು. ಈ ಚಾಮುಂಡಮ್ಮ ಬಂದು ಕೋಟೆ ಒಳಗಡೆ ಇರೋದು, ಮಾಗಡಿ ಕೋಟೆ ಇದೆಯಲ್ಲ ಅದರೊಳಗಡೆ ಇರುವಂಥ ದೇವಸ್ಥಾನ. ಅದಕ್ಕೆ ಇಲ್ಲೂ ದೀಪ ಹಚ್ಬಿಟ್ಟು ಹೋಗೋಣ ಅಂತ. ಮಾಗಡಿ ಸಂತೆ ಇದೆ ನೋಡಿ, ಕೋಟೆ ಫುಲ್ಲು ರಶ್ ಆಗಿದೆ. ಬನ್ನಿ ಇವಾಗ ಇಲ್ಲಿ ಪೂಜೆ ಮಾಡ್ಸೋಣ.
ಈ ದೇವಸ್ಥಾನಕ್ಕೆ ಬಂದೆ, ಚಾಮುಂಡಮ್ಮಂಗೆ ಇಲ್ಲಿ ದೀಪ ಹಚ್ಬಿಟ್ಟು ಹೋಗೋಣ ಅಂತ. ಇಲ್ಲಿ ಪ್ರತಿ ಸರಿನೂ ಅಷ್ಟೇ, ನೆನ್ನೆ ನಾನು ಬಂದಾಗೆಲ್ಲ ಲೇಟೇ ಆಗುತ್ತೆ. ಅಂದರೆ ಇಲ್ಲಿ ಪೂಜೆ ಮಾಡೋದೇನೆ ಲೇಟ್ ಆಗಿಬಿಡುತ್ತೆ, ಒಂದು 9 ಗಂಟೆ ಆಗಿಬಿಡುತ್ತೆ ಪೂಜೆ ಮಾಡುವಷ್ಟರಲ್ಲಿ, ಮಹಾಮಂಗಳಾರತಿ ಆಗುವಷ್ಟರಲ್ಲಿ. ಅವರಂದರು ನೀವೇ ದೀಪ ಹಚ್ತಾ ಇರೋದಲ್ವ, ಫಸ್ಟೇ ಯಾಕೆ ಹೋಗ್ತೀರಾ, ಇರಿ ಮಹಾಮಂಗಳಾರತಿ ಮಾಡಾದಮೇಲೆ ನೀಟಾಗಿ ದೀಪ ಹಚ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ಅವ್ರು ಹೇಳಿದ್ದು ಸರಿಯೇ ಅಂತ ಹೇಳಿಬಿಟ್ಟು ಅಲ್ಲಿ ಪೂಜೆನ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಒಂಥರ ಸಮಾಧಾನ ಆಯಿತು ನನಗೆ. ಅಲ್ಲಿಂದ ಬಂದು ತಿಂಡಿ ತಿಂತಾಯಿದ್ದೀನಿ. ಈ ರೀತಿ ಬೆಳಗ್ಗೆನೇ ಎಲ್ಲ ಕೆಲಸ ಆಗಿಬಿಟ್ರೆ ಒಂಥರ ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ.
ಅಲ್ಲೇ ಹಸುದೆಲ್ಲ ಹಾಲು ಕರ್ದು ಹಾಕಿದ್ದಾಯಿತು. ಇನ್ನೇನು ಒಳಗಡೆ ಹೋಗೋಣ ಅಂತ ಅನ್ಕೋತಾ ಇದ್ದೆ, ಸಂಜೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಮೇಕೆ ಮರಿ ಆಗ್ತಾಯಿದೆ, ಈ ರೀತಿ ತೋರಿಸ್ತೀನಿ. ಹಾಕ್ಬಿಟ್ಟಿದೆ ಆಲ್ರೆಡಿ, ಮರಿ ಹಾಕಿದೆ. ಇಲ್ಲೊಂದಿದೆ, ಅಲ್ಲೊಂದಿದೆ. ಪಾಪದ ಚಳಿ ನಡ್ತಾ ಐತೆ. ಯಾಕ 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 ಯಾಕ?
ಪಾಪ ಇದು ಮರಿ ಹಾಕಷ್ಟರಲ್ಲಿ ನಾವು ಇಲ್ಲಿಂದ ಮತ್ತೆ ಇಲ್ಲಿವರೆಗೂ ಮತ್ತೆ ಸ್ಟ್ಯಾಂಡು ಮಾಡಿಸ್ಬೇಕು ಈ ಥರ ಅಂತ ಅಂದ್ಕೊಂಡಿದ್ವಿ. ಆದರೆ ಅದು ಮರಿ ಹಾಕೇ ಬಿಡ್ತು. ಅದಕ್ಕೆ ನಂದೀಶ್ ಅವ್ರು ಹೇಳ್ತಾಯಿದ್ರು, ಅಯ್ಯೋ ನಾವು ರೆಡಿ ಮಾಡಿಸೋಷ್ಟರಲ್ಲೇ ಮರಿ ಹಾಕ್ಬಿಡ್ತಲ್ಲೇ ಅಂತ ಹೇಳ್ಬಿಟ್ಟು. ಯಾಕೆ ಆಗೋಗಿದೆ, ಇನ್ಮೇಲಾದರೂ ಬೇಗ ಸ್ಟ್ಯಾಂಡ್ ಮಾಡಿಸ್ಬೇಕು. ಈಗ ರೀಸೆಂಟಾಗಲ್ವ ಮತ್ತೆ ಹೊಸ್ದಾಗಿ ಕುರಿ ತೊಗೊಂಬಂದಿದ್ದು, ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನೋಡಿದ್ರೆ ಅದು ಮರಿನೇ ಹಾಕ್ಬಿಟ್ಟಿದೆ. ಶುಕ್ರವಾರ ಮತ್ತೆ ನಮ್ಮದು ಇನ್ನೊಂದು ಮೇಕೆ ಮರಿ ಹಾಕಿದೆ. ಅದು ಒಂದು 15-20 ದಿನದ ಹಿಂದೆ ಹಾಕಿತ್ತು ಫಸ್ಟು. ಅದು ಸೋಮವಾರ ಹಾಕಿತ್ತು, ಇದು ಶುಕ್ರವಾರ ಹಾಕಿದೆ. ಏನೋ ಇವತ್ತೊಂಥರ ಎಲ್ಲ ಪಾಸಿಟಿವ್ ಆಗಿ ಆಗ್ತಾಯಿದೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗಂತೂ. ನಾನು ಇವಾಗ ಏನು ಮಾಡಬೇಕು ಅಂತ ಅಂದ್ರೂ ನಾನು ಎಲ್ಲನೂ ಚಿಕ್ಕ ಪುಟ್ಟದ್ದು ಅಷ್ಟೇ, ಕೆಲವೊಂದು ಸರಿ ನಾವು ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ, ಏನಾಗಬೇಕು ಅಂತ ಇರುತ್ತೋ ಅದೇನೇ ಆಗೋದು. ಆ ಥರದ್ದೆಲ್ಲ ಚಿಕ್ಕ ಪುಟ್ಟದ್ದೆಲ್ಲ ಎಷ್ಟೋ ದಿನದಿಂದ ಪೆಂಡಿಂಗ್ ಇದ್ದಿದ್ದೆಲ್ಲ ಇವಾಗ ಆಗ್ತಾಯಿದೆ. ಒಂಥರ ಖುಷಿ ಆಯಿತು ನಮಗಂತೂ. ನಾನು
ಏನು ಮನೆ ಹತ್ರ, ಸಾರಿ, ದನಿನ ಮನೆ ಹತ್ರದಿಂದ ಬಂದೆ. ಬಂದು ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಆಯಿತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಪಾತ್ರೆ ಒಂದು ತೊಳೆಯೋದಕ್ಕಾಗಲಿಲ್ಲ. ಫುಲ್ ಅಂದರೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ನಂದೀಶವರು ಇನ್ನೂ ಮೇವು ಒಂದು ಕಟ್ ಮಾಡ್ತಾಯಿದ್ದಾರೆ. ನಂಗೆ ಆಲ್ರೆಡಿ ಬ್ಯಾಕ್ ಪೈನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದಕ್ಕೆ ಇಲ್ಲ ನೀನು ಹೋಗಿ ಮಲ್ಕೋ, ನಾನು ಕಟ್ ಮಾಡಿ ಬರ್ತೀನಿ, ಮತ್ತು ನೀನು ರಕ್ಷಿಗೆ ನೆಕ್ಸ್ಟ್ ಡೇ ಬೇಗ ಎದ್ದು ತಿಂಡಿ ಮಾಡಿ ಅವ್ನು ಕರ್ಕೊಂಡು ಹೋಗ್ಬಿಡೋದು, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ನಾನು ಅದಕ್ಕೆಲ್ಲ ನಾನು ಮಲ್ಕೊಬಿಡ್ತೀನಿ, ಇವತ್ತು ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ ಅಂತ ಹೇಳಿದೆ. ಮಲ್ಕೊಳ್ಳೋಣ ಅಂತ ಬಂದೆ. ದನಿನ ಮನೆ ಹತ್ರ ಕೆಲಸ ಮತ್ತು ಬೆಳಗ್ಗೆಯಿಂದನೂ ಹೀಗೆ ಕೆಲಸ ಆಗ್ತಾನೇ ಇದೆ, ರೆಸ್ಟೇ ಇಲ್ಲ. ರಕ್ಷಿಗೆ ಹೆಂಗೋ ಇವಾಗ ಸದ್ಯಕ್ಕೆ ಹೋಮ್ವರ್ಕ್ ಕೊಡ್ತಾಯಿಲ್ಲ, ಏನಕ್ಕಂದರೆ FA1 ಇದೆ, ಹಾಗಾಗಿ ಅವನಿಗೆ ಬೆಳಗ್ಗೆನೂ ಟ್ಯೂಷನ್ ಇರುತ್ತೆ ಇವಾಗ. ಅದೊಂದು ನನಗೆ ಒಂದು ಪ್ಲಸ್ ಪಾಯಿಂಟು. ಇಲ್ಲ ಅಂದಿದ್ದಿದ್ರೆ ಅವ್ನಿಗೆ ಬಂದ ತಕ್ಷಣ ಹೋಮ್ವರ್ಕ್ ಮಾಡಿಸಿ ಎಲ್ಲ ಇದು ಮಾಡಬೇಕಾಗಿತ್ತು, ಬರೀ ಓದಿಸೋದಷ್ಟೇ ಅಲ್ವಾ. ಇವಾಗ ಒಂದು ಸ್ವಲ್ಪ ಹೊತ್ತು ಓದಿಸ್ತೀನಿ, ಮತ್ತು ಬೆಳಗ್ಗೆನೂ ಟ್ಯೂಷನ್ಗೆ ಹೋಗಿ ಬರ್ತಾನಲ್ವ, ಆವಾಗ ಒಂದು ಸ್ವಲ್ಪ ಟೈಮ್ ಬೇಗ ಇದ್ದಾಗ ಓದಿಸ್ತೀನಿ. ಹಾಗಾಗಿ ಸ್ವಲ್ಪ ನನಗೆ ಪರವಾಗಿಲ್ಲ. ನೈಟೇನೇ ಆದಷ್ಟು ಟ್ಯೂಷನಲ್ಲಿ ಏನು ಇದು ಮಾಡಿರ್ತಾರೋ ನಾನು ಅದನ್ನೇ ಏನು ಹೇಳ್ಕೊಟ್ರು ಏನು ಅಂತ ಕೇಳಿ ಮನೇಲೂ ಅದನ್ನೇ ರಿವೈಸ್ ಮಾಡಿಸ್ಬಿಡ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಟೈಮ್ ಸೇವ್ ಆಗ್ತಾಯಿದೆ ನನಗೆ. ಇಲ್ಲ ಅಂದರೆ ಡೈಲಿ ಮಲ್ಕೊಳ್ಳೋದು ಎಷ್ಟೊತ್ತಾಗ್ತಾಯಿದೆ ಇವಾಗ ಅಂತ ಅಂದರೆ 11 ಗಂಟೆ 11:30 ಆಗ್ತಾಯಿದೆ. ನಿದ್ದೆನೇ ಸಾಕಾಗ್ತಾಯಿಲ್ಲ. ನಿನ್ನೆ ಅಂತೂ ಬರೀ 5 ಅವರ್ಸ್ ಅಷ್ಟೇ ಮಲಗಿರೋದು ನಾನು. ಹಾಗಾಗಿ ತುಂಬ ತಲೆ ಬೇರೆ ತುಂಬಾ ನೋವು ಬಂದ್ಬಿಟ್ಟಿದೆ. ಡೈಲಿ ಕ್ಲಿಪ್ ಹಾಕಿ ಹಾಕಿ ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೆ ಇವತ್ತು ಏನು ಮಾಡಿದೆ ಅಂದರೆ ಅದು ಕೂದಲು ಸಿಗ್ತಾಯಿರಲಿಲ್ಲ ಜಡೆ ಎಣೆಯೋದಕ್ಕೆ, ಹಂಗೋ ಹೆಂಗೆಂಗೋ ಮಾಡಿ ಜಡೆ ಎಣ್ದು ಇವತ್ತು ಹಾಕ್ಬಿಟ್ಟಿದ್ದೀನಿ. ಹೂ ಮುಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಹೂ ಮುಡ್ಕೋಬೇಕು ಅಂದರೆ ನನಗೆ ಜಡೆ ಎಣ್ದಿರಲೇಬೇಕು. ಹಾಗೆ ಹೂ ಮುಡ್ಕೊಳ್ಳೋದು ಅಷ್ಟು ಒಂಥರ ಇಷ್ಟ ಆಗಲ್ಲ. ಕೆಲವೊಂದು ಸರಿ ವಿಧಿ ಇಲ್ಲದೆ ಮುಡ್ಕೋಬೇಕಾಗುತ್ತೆ. ಕೂದಲು ಕಟ್ ಮಾಡಿಸ್ಬೇಕಾದ್ರೆ ಖುಷಿ ಮಾಡಿಸ್ಬಿಡ್ತೀವಿ, ಕಟ್ ಮಾಡಿಸಾದ್ಮೇಲೆ ಇದೊಂದು ಹಿಂಸೆ. ಹಾಂ, ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ಬಿಡ್ತೀನಿ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ ಅಂತ. ಫುಲ್ ಟಯರ್ಡ್ ಆಗಿಬಿಟ್ಟಿತ್ತಲ್ಲ, ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ ಅಷ್ಟೇ, ಪಾತ್ರೆ ಒಂದು ತೊಳೆಯಿಲ್ಲ. ಇಷ್ಟೊಂದು ನನಗೆ ಟಯರ್ಡ್ ಆದಾಗ ನಾನು ಪಾತ್ರೆ ತೊಳೆಯೋದಕ್ಕೆ ಏನು ರಿಸ್ಕ್ ತೊಗೊಳ್ಳಲ್ಲ, ಬೆಳಗ್ಗೆ ಎದ್ದು ತೊಳ್ಕೊಂಡ್ರೆ ಆಯಿತು ಅಂತ ಹೇಳಿ ಬಂದುಬಿಟ್ಟೆ. ಬೇರೆ ಎಲ್ಲ ಕೆಲಸ ಆಗಿತ್ತಲ್ಲ ಬಿಡು ಅಂತ ಹೇಳಿ.
ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸಿ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog. Love you all. Good night. Bye bye.